ವೀಕ್ಷಕರೇ, ಶಿವಗಂಗೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಚೇತನ ನಾಗೇಶ್ ನಾಯಕ್ ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಾನು ಚೇತನ ನಾಗೇಶ್ ನಾಯ್ಕ ಅಂತ ಶಿವಗಂಗೆ ಗ್ರಾಮ ಪಂಚಾಯಿತಿಯ ಸದಸ್ಯೆಯಾಗಿದ್ದು, ಹದಿನಾಲ್ಕನೇ ತಾರೀಕು ನಡೆದಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಸ್ಪರ್ಧಿಯಾಗಿ ನಾನು ಸ್ಪಂದಿಸಿದ್ದೆ.
ಏನಿಲ್ಲ
ಅದರಲ್ಲಿ ನಮ್ಮ ಪಂಚಾಯಿತಿಲಿ ಹದಿನೇಳು ಜನ ಚುನಾಯಿತ ಪ್ರತಿನಿಧಿಗಳಿದ್ದು, ಸದಸ್ಯರುಗಳಿದ್ದು, ಹನ್ನೊಂದು ಜನ ಚುನಾಯಿತ ಪ್ರತಿನಿಧಿಗಳು ನನಗೆ ಮತ ಚಲಾಯಿಸಿ ನನ್ನನ್ನು ಜಯಭೇರಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರಲ್ಲ, ಮುಂದಿನ ಏನು ನಿಮ್ಮ ಕಾರ್- ಕಾರ್ಯವೈಖರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ನಮ್ಮ ಪಂಚಾಯತಿ ತುಂಬ ಚೆನ್ನಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಅದರಲ್ಲಿ ನನ್ನ ಪಾತ್ರ ಏನಾರ ಇದ್ದರೆ ಹೆಚ್ಚಿನಾಗಿ ನಾನು ಸ್ಪಂದಿಸಿ ಮಾಡ್ತೀನಿ.
ಮೂಲಭೂತ
ಮೂಲಭೂತ
ಮೂಲಭೂತ ಸೌಕರ್ಯಗಳು, ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ, ಬೇರೆ ಇನ್ನೇನಾನ ಪಂಚಾಯತಿ ವತಿಯಿಂದ ಆದರೂ ಬೇರೆ ಸಹಾಯಗಳು ಅಂದರೆ ರೇಷನ್ ಕಾರ್ಡು, ಆ ಥರ ಸಮಸ್ಯೆಗಳಿದ್ದವ್ರಿಗೆಲ್ಲ ನಾನು ಮುಂದೆ ನಿಂತು ಮಾಡಿಸ್ಕೊಡ್ತೀನಿ.
ಸೌಕರ್ಯಕ್ಕೆ ಹೆಚ್ಚು.
ನೀವು ಸದಸ್ಯರಾಗೋದ್ರಿಂದ ಏನೇನು ಕೆಲಸ ಮಾಡಿದ್ದೀರಾ ಮೇಡಮ್?
ಸದಸ್ಯರ ಅವಧಿಯಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಏನೇ ಬಂದರೂ ನಾನು ಅಂಗವಿಕಲರಿಗೆ ಎಲ್ಲ ಪಂಚಾಯತಿ ವತಿಯಿಂದ ಏನು ಕೊಡೋದಲ್ದೇ ನಾವು ಪರ್ಸ್ನಲಾಗಿ ಅವ್ರನ್ನೆಲ್ಲ ವಿಚಾರಿಸ್ಕೊಂಡಿದ್ದೀನಿ, ನೋಡ್ಕೊಂಡಿದ್ದೀನಿ. ಮಹಿಳೆಯರಿಗೆ ಏನು ಸೌಲಭ್ಯಗಳು ಸಿಗಬೇಕು ಅದನ್ನೆಲ್ಲ ನಾನು ಮಾಡಿಸ್ಕೊಟ್ಟಿದ್ದೀನಿ. ಈ ವೃದ್ಧಾಪ್ಯಗಳು ಎಲ್ಲ ನಾನೇ ನಿಂತು ಅವ್ರ ಹತ್ರ ಮಾಡಿಸ್ಕೊಟ್ಟಿದ್ದೀನಿ.
ಮೇಡಮ್, ಗೌರಿ ಗಣೇಶ ಹಬ್ಬ ಬರ್ತಾ ಐತೆ ನೆಕ್ಸ್ಟು.
ಮೇಡಮ್ ನಿಮ್ಮ ಪಿ
ನಿಮ್ಮ ಪಂಚಾಯತಿ ವ್ಯಾಪ್ತಿ ಜನಗಳಿಗೆ ಹಾಗೆ ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಗೌರಿ ಗಣೇಶ ಹಬ್ಬಕ್ಕೆ ನಾನು ಅವರಿಗೆಲ್ಲ ಹೃದಯಪೂರ್ವಕ ವಂದನೆಗಳು, ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಮೇಡಮ್
ಈ ವರ್ಷ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ ಎಲ್ಲರ ಮನೆ.
ಮೇಡಮ್, ನಿಮ್ಮ ಪಿ ಡಿ ಒ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಗಿರೀಶ್ ಸರ್ ತುಂಬ ಒಳ್ಳೆಯವರು, ತುಂಬ ನಿಷ್ಠಾವಂತ ಅಧಿಕಾರಿಗಳು. ಅವ್ರ ಬಗ್ಗೆ ಏನು ಹೇಳೋಷ್ಟೇ ಇಲ್ಲ, ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಶಾಸ್ತ್ರ ಬ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ನಾವು ಆ ಥರ ಏನಿಲ್ಲ.
ಓಕೆ
ನನಗೆ ಈಗ ಸಹಾಯ ಮಾಡಿದಂಥ ಎಲ್ಲ ನನ್ನ ಸದಸ್ಯರುಗಳಿಗೆ, ನನ್ನ ಬೆಂಬಲವಾಗಿ ನಿಂತಿದ್ದಂತಹ ಈ ಹನ್ನೊಂದು ಸದಸ್ಯರುಗಳಿಗೆ ಇನ್ನೊಂದು ಸತಿ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
okay madam, thank you.